ಹಲೋ ಎವ್ರಿವನ್, ನಮಸ್ಕಾರ ಎಲ್ಲರಿಗೂ. ಇವತ್ತೊಂದು Royal Enfield Himalayan 411 CC ಗಾಡಿನ full A to Z, A to Z full ಸರ್ವಿಸನ್ನು ಮಾಡ್ತಾ ಇದ್ದೀವಿ. 20,000 ಕಿಲೋಮೀಟರ್ ಆದಮೇಲೆ ಈ ಥರ ಒಂಥರ ಫುಲ್ಲಿ ಸರ್ವಿಸನ್ನು ಮಾಡಿಸ್ಬೇಕು. ಏನೇನು ಮಾಡ್ತಾ ಇದ್ದೀವಿ, ಏನೇನ ಕ್ಲೀನ್ ಮಾಡ್ತಾ ಇದ್ದೀವಿ, ಏನೇನ ಫಿಟ್ಟಿಂಗನ್ನು ಮಾಡ್ತಾ ಇದ್ದೀವಿ, ಪ್ರತಿಯೊಂದು ಪಿನ್ ಟು ಪಿಂಟನ್ನು ಈ ಗಾಡಿನ ಸರ್ವಿಸನ್ನು ಮಾಡ್ತೀವಿ. ಈ ವಿಡಿಯೋನ ಫುಲ್ಲಿ ನೋಡಿ. ನಮ್ಮ Himalayan, Royal Enfield Himalayan 411 CC ಗಾಡಿ ಇಷ್ಟೋರಿಗೆ ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಗಾಡಿನ ಈ ಥರ ಸರ್ವಿಸನ್ನು ಮಾಡಿಸಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ಪಾರ್ಟ್ಸನ್ನು ಚೇಂಜ್ ಮಾಡಬೇಕು, ಏನೇನನ್ನ ಅಡ್ಜಸ್ಟ್ನ ಮಾಡಬೇಕು, ಏನೇನನ್ನ ಕ್ಲೀನ್ ಮಾಡಬೇಕು, ಯಾವ bearing, wheel bearing, gear liver ಸಮೇತ ಪ್ರತಿಯೊಂದನ್ನು ಗ್ರೀಸಿಂಗ್ ಮಾಡಿಸ್ಬೇಕು, ಏರ್ ಫಿಲ್ಟರ್ ಸಮೇತ ಪ್ರತಿಯೊಂದನ್ನು ನಾವು ಇವತ್ತು ಅಪ್ಡೇಟನ್ನು ಮಾಡ್ತಾ ಇದ್ದೀವಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ನಿಮಗೆ ಒಂದು ಐಡಿಯಾನು ಸಿಗುತ್ತೆ. ನಿಮ್ಮ ಗಾಡಿನ ಯಾವ ಥರ ಸರ್ವಿಸನ್ನು ಮಾಡಿಸ್ಬೇಕು, ಇಷ್ಟು ಕಿಲೋಮೀಟರ್ ಆದಮೇಲೆ ಸರ್ವಿಸನ್ನು ಮಾಡಿಸೋದು ಅನ್ನೋದು ಒಂದು ನಿಮಗೆ ಒಂದು ಅನುಭವವನ್ನು ಸಿಗುತ್ತೆ. ಬನ್ನಿ, ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ನಿಮಗೆ ಎಂಡಿಗೆ ಸಿಗ್ತೀನಿ. ಈ ವಿಡಿಯೋನ ನೋಡಿದ್ರಲ್ಲ ಬ್ರೋ, ಪ್ರತಿಯೊಂದು ಈ ಗಾಡಿ ಒಳಗೆ ಅಪ್ಡೇಟ್ ಆಯಿತು, ಪ್ರತಿಯೊಂದು ಕ್ಲೀನ್ ಆಯಿತು, ಪ್ರತಿಯೊಂದು ಗ್ರೀಸಿಂಗ್ ಆಯಿತು, ಪ್ರತಿಯೊಂದು ಲೂಬ್ರಿಕೇಶನ್ ಆಯಿತು, ಪ್ರತಿಯೊಂದು ಅಪ್ಡೇಟ್ ಆಯಿತು. ಎ ಇಂದ ಹಿಡಿದು ಝೆಡ್ ವರೆಗೂ ಅಪ್ಡೇಟ್ ಆಯಿತು. ಇದೇ ಥರ ರಾಯಲ್ ಎನ್ಫೀಲ್ಡ್ ಗಾಡಿ ಬಗ್ಗೆ ಸಣ್ಣ ಪುಟ್ಟ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀವಿ. ನಮ್ಮ ಪೇಜಿಗೆ ಫಾಲೋ ಮಾಡದೆ ಮರಿಬೇಡಿ ಬ್ರೋ. ಮತ್ತೆ ಸಿಗೋಣ ಮತ್ತೊಂದು ಹೊಸ ವಿಡಿಯೋಲ್ಲಿ, ಮತ್ತೊಂದು ಹೊಸ ಟಾಪಿಕಲ್ಲಿ. ಬಾಯ್, ಸಿ you. Safe ಆಗಿ ಗಾಡಿ.